ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕಲತ್ರಂ ಕಮಲಾಯಸ್ಯ ಪುತ್ರಃ ಕಮಲಸಂಭವಃ ಶಿವಾದ್ಯಾ ಸೇವಕಾಸ್ತಸ್ಮೈ ನಮೋ ವಿಶ್ವಕುಟುಂಬಿನೇ. ಜಯತು ಜಯತು ದೇವೋ ದೇವಕೀ ನಂದನೋಯಂ ಜಯತು ಜಯತು ಕೃಷ್ಣೋ ವೃಷ್ಣಿವಂಶಪ್ರದೀಪಃ ಜಯತು ಜಯತು ಮೇಘಶ್ಯಾಮಲ ಕೋಮಲಾಂಗಃ ಜಯತು ಜಯತು ಪೃಥ್ವೀ ಭಾರನಾಶೋ ಮುಕುಂದಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥಸಿದ್ಧಯೇ. ಸತ್ಪ್ರಮೋದಕೃಪಾಪಾತ್ರಂ ಜಗತ್ಪೂಜ್ಯ ಮಹಾಗುರುಂ ಸದಾ ಸಚ್ಛಾಸ್ತ್ರನಿರತಂ ಶ್ರೀಸತ್ಯಾತ್ಮಮುನಿಂ ಭಜೆ. ಸ್ವಸ್ತ್ಯಸ್ತು ಸತಾಮಖಿಲ ಸನ್ಮಂಗಲಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹರಿವಾಯು ಗುರುಗಳ ಅಡಿದಾವರೆಗಳಲ್ಲಿ ಅನಂತ ಭಕ್ತಿಶ್ರದ್ಧಾಪೂರ್ವಕವಾದ ದೀರ್ಘದಂಡ ನಮಸ್ಕಾರಗಳನ್ನು ಮಾಡುತ್ತಾ ವ್ಯಾಸರಾಜ ಗುರು ಸಾರ್ವಭೌಮರ ಈ ಆರಾಧನೆಯ ಪರ್ವಕಾಲ ಸಂದರ್ಭದಲ್ಲಿ ವ್ಯಾಸರಾಜರ ಅನುಗ್ರಹಕ್ಕಾಗಿ ವ್ಯಾಸರಾಜರ ಮಹಿಮೆಯನ್ನು ನಾವು ಚಿಂತನೆ ಮಾಡಬೇಕು. ವ್ಯಾಸರಾಜರ ಅತ್ಯದ್ಭುತವಾದ, ದಿವ್ಯವಾದ, ಅಮೋಘವಾದ, ಅಪಾರವಾದ ಮಹಿಮೆಯನ್ನು ನಾವು ಹೇಳೋದಕ್ಕೆ ಸಮರ್ಥರಲ್ಲ, ನಾವು ಬಹಳ ಸಣ್ಣವರು. ವ್ಯಾಸರಾಜರ ಮಹಿಮೆಯನ್ನು ನಾನು ಹೇಳುತ್ತೇನೆ, ವ್ಯಾಸರಾಜರ ವ್ಯಕ್ತಿತ್ವವನ್ನು ನಾನು ಕೊಂಡಾಡ್ತೇನೆ ಅಂದರೆ ಅದು ದೊಡ್ಡ ಸಾಹಸವಾಗುತ್ತದೆ. ಅದಕ್ಕಾಗಿ ನಮ್ಮ ಮಾತುಗಳಲ್ಲಿ ವ್ಯಾಸರಾಜರ ಮಹಿಮೆ ಬೇಡ, ಜ್ಞಾನಿಗಳ ದೃಷ್ಟಿಯಲ್ಲಿ ವ್ಯಾಸರಾಜರ ವ್ಯಕ್ತಿತ್ವ ಹೇಗಿದೆ. ವಿಜಯೀಂದ್ರ ಸ್ವಾಮಿಗಳು, ವಾದಿರಾಜರು, ವ್ಯಾಸತತ್ವಜ್ಞರು, ಅವರ ಸಾಕ್ಷಾತ್ ಶಿಷ್ಯರು ಶ್ರೀನಿವಾಸ ತೀರ್ಥರು, ರಾಘವೇಂದ್ರ ಸ್ವಾಮಿಗಳು, ಎಂಥ ಎಂತಹ ಮಹನೀಯರು, ಸತ್ಯನಾಥ ತೀರ್ಥ ಶ್ರೀಪಾದಂಗಳವರು ಯಾವ ರೀತಿ ವ್ಯಾಸರಾಜರನ್ನು ಕೊಂಡಾಡಿದ್ದಾರೆ. ಜ್ಞಾನಿಗಳ ದೃಷ್ಟಿಯಲ್ಲಿ ವ್ಯಾಸರಾಜರ ಅತ್ಯದ್ಭುತವಾದ ಒಂದು ಮಹಿಮೆ, ವ್ಯಕ್ತಿತ್ವವನ್ನು ಕೆಲವು ನಿಮಿಷಗಳಲ್ಲಿ ಚಿಂತನೆ ಮಾಡುವ ಒಂದು ಪುಟ್ಟ ಪ್ರಯತ್ನವನ್ನು ಮಾಡೋಣ. ವ್ಯಾಸರಾಜರತ್ರ ಅಧ್ಯಯನ ಮಾಡಿದ ವಿಶಿಷ್ಟ ವ್ಯಕ್ತಿಗಳು ಇಬ್ಬರು. ನೂರಾ ನಾಲ್ಕು ಗ್ರಂಥಗಳನ್ನು ಬರೆದ ಮಹಾನುಭಾವರು ವಿಜಯೀಂದ್ರ ಸ್ವಾಮಿಗಳು, ವಾದಿರಾಜ ಗುರು ಸಾರ್ವಭೌಮರು ಇಬ್ಬರು ಅಂತ ಕೇಳುತ್ತೇವೆ ನಾವು ಚರಿತ್ರೆಯಲ್ಲಿ. ಹಾಗೆ ವಿಜಯೀಂದ್ರ ಸ್ವಾಮಿಗಳು ವ್ಯಾಸರಾಜರನ್ನ ಎಷ್ಟು ಭಕ್ತಿಯಿಂದ ಕೊಂಡಾಡುತ್ತಾರೆ ನೋಡಿ. ವಿದ್ಯಾಗುರುಗಳನ್ನು, ವ್ಯಾಸರಾಜರನ್ನ. ವ್ಯಾಸರಾಜರು ರಚನೆ ಮಾಡಿದ ನ್ಯಾಯಾಮೃತಕ್ಕೆ ವ್ಯಾಖ್ಯಾನ ಮಾಡಿದ್ದಾರೆ ವಿಜಯೀಂದ್ರ ಸ್ವಾಮಿಗಳು. ನ್ಯಾಯಾಮೃತ ಮೋದ ಅಂತ ಇದೆ. ಆ ನ್ಯಾಯಾಮೃತ ಮೋದ ಎಂಬ ಗ್ರಂಥದಲ್ಲಿ ವಿಜಯೀಂದ್ರ ಸ್ವಾಮಿಗಳು ವ್ಯಾಸರಾಜರನ್ನ ಪ್ರಾರ್ಥನೆ ಮಾಡ್ತಾರೆ. ಯೋ ವ್ಯಾಸ ಮುನಿ ದಾವಾಗ್ನಿ ಸಚ್ಛಾಸ್ತ್ರ ಮರುತಾಸಹ ದದಾಹ ಕುಮತಾರಣ್ಯಂ ಪ್ರಕಾಶಾಯ ತಮಾಶ್ರಯೇ. ಬಹಳ ವಿಶಿಷ್ಟವಾಗಿ ದೃಷ್ಟಾಂತ ಕೊಟ್ಟು ಒಳ್ಳೆ ಜ್ಞಾನಪ್ರಾಪ್ತಿಗಾಗಿ ನಾನು ವ್ಯಾಸರಾಜರನ್ನು ಆಶ್ರಯಣ ಮಾಡುತ್ತೇನೆ ಅಂತಾರೆ ವಿಜಯೀಂದ್ರ ಸ್ವಾಮಿಗಳು. ನೋಡಿ, ದಾವಾಗ್ನಿಯ ಅಗ್ನಿಯಿಂದ ಅಂದರೆ ಕಾಡ್ಗಿಚ್ಚು ಹರಡಿ ಅರಣ್ಯ ಎಲ್ಲ ಸುಟ್ಟೋಗುತ್ತದೆ. ಹಾಗೆ ಇಲ್ಲಿ ಕುಮತ, ದುಷ್ಟ ಮತಗಳೆಂಬ ಅರಣ್ಯ ಒಂದು ಕಾಡ್ಗಿಚ್ಚಿನಿಂದ ಸುಟ್ಟು ಭಸ್ಮವಾಗುತ್ತದೆ ಅಂತಾರೆ. ದುಷ್ಟ ಮತಗಳೆಂಬ ಅರಣ್ಯ ಯಾವ ಕಾಡ್ಗಿಚ್ಚಿನಿಂದ ಸುಟ್ಟು ಹೋಗಿದೆ ಅಂದರೆ ವಿಜೇಂದ್ರ ಸ್ವಾಮಿಗಳಂತಾರೆ ನೋಡಿ. ಅಂದರೆ ಯಾವ ರೀತಿ ವ್ಯಾಸರಾಜರು ತಮ್ಮ ವ್ಯಾಸತ್ರಯಗಳು ತಮ್ಮ ಮಾತಿನ ಮುಖಾಂತರ ಆ ಕುಮತಗಳೆಂಬ ಅರಣ್ಯವನ್ನು ನಾಶ ಮಾಡಿದ್ದಾರೆ ಅಂಬುದು ನಮಗೆ ಗೊತ್ತಾಗುತ್ತದೆ ವಿಜೇಂದ್ರ ಸ್ವಾಮಿಗಳ ಮಾತಿನಲ್ಲಿ. ಯೋ ವ್ಯಾಸ ಮುನಿ ದಾವಾಗ್ನಿ, ವ್ಯಾಸರಾಜರೆಂಬ ದಾವಾಗ್ನಿ ಅಂತಾರೆ. ಸಾಮಾನ್ಯವಾಗಿ ಕಾಡ್ಗಿಚ್ಚು ಹರಡಬೇಕಾದ್ರೆ ಗಾಳಿನೂ ಬೇಕಲ್ವ? ಗಾಳಿ ಬೀಸಿದಾಗ ಕಾಡ್ಗಿಚ್ಚು ಹರಡಿ ಅರಣ್ಯದಲ್ಲಿ ಬೆಂಕಿ ಅಂಟಿಕೊಳ್ಳುತ್ತದೆ. ಹಾಗೆ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಸರ್ವಮೂಲ ಗ್ರಂಥಗಳು ಸಚ್ಛಾಸ್ತ್ರಗಳೆಂಬ ಗಾಳಿ ಬೀಸಿ, ಅಂದರೆ ಸಚ್ಛಾಸ್ತ್ರಗಳೆಂಬ ಗಾಳಿಯ ಮುಖಾಂತರ ವ್ಯಾಸರಾಜರೆಂಬ ದಾವಾಗ್ನಿಯಿಂದ ಈ ಕುಮತಾರಣ್ಯ, ದದಾಹ ಕುಮತಾರಣ್ಯಂ, ದುಷ್ಟ ಮತಗಳೆಂಬ ಅರಣ್ಯ ಸುಟ್ಟು ಭಸ್ಮವಾಗುತ್ತಾ ಇದೆ.
ವಿಜಯೇಂದ್ರ ಸ್ವಾಮಿಗಳಂತಾರೆ, ಸಚ್ಚಾಸ್ತ್ರಗಳೆಂಬ ಗಾಳಿಯ ಸಹಾಯದಿಂದ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಸರ್ವಮೂಲ ಸಚ್ಚಾಸ್ತ್ರಗಳೆಂಬ ಗಾಳಿಯ ಸಹಾಯದಿಂದ ಆ ಗಾಳಿಯ ಅವತಾರರು ಮುಖ್ಯ ಪ್ರಾಣಾವತಾರಿಗಳಾದ ಆಚಾರ್ಯರ ಸಚ್ಚಾಸ್ತ್ರಗಳೆಂಬ ಗಾಳಿಯ ಪ್ರವಾಹದಿಂದ ವ್ಯಾಸರಾಜರೆಂಬ ಈ ದಾವಾಗ್ನಿ ಕೆಟ್ಟ ಮತಗಳೆಂಬ ಅರಣ್ಯವನ್ನು ಸುಟ್ಟಾಕಿದೆ. ಯೋ ವ್ಯಾಸ ಮುನಿ ದಾವಾಗ್ನಿ ದದಾಹ ಕುಮತಾರಣ್ಯಂ ಪ್ರಕಾಶಾಯ ತಮಾಶ್ರಯೇ. ಯೋ ವ್ಯಾಸ ಮುನಿ ದಾವಾಗ್ನಿ ಸಚ್ಛಾಸ್ತ್ರಮರುತಾಸಃ ದದಾಹ ಕುಮತಾರಣ್ಯಂ ಪ್ರಕಾಶಾಯ ತಮಾಶ್ರಯೇ. ಇನ್ನೊಂದು ಕಡೆ ನೂರಾ ನಾಲ್ಕು ಗ್ರಂಥಗಳನ್ನು ಬರೆದ ವಿಜಯೇಂದ್ರ ಸ್ವಾಮಿಗಳು ಪರತತ್ವ ಪ್ರಕಾಶಿಕಾ ಅಂತ ಗ್ರಂಥ ಬರೆದಿದ್ದಾರೆ. ಒಂದು ಪರತತ್ವ ಪ್ರಕಾಶಿಕೆಯಲ್ಲಿ ವಿಜಯೇಂದ್ರ ಸ್ವಾಮಿಗಳಂತಾರೆ ವ್ಯಾಸರಾಜರ ಬಗ್ಗೆ, ಶ್ರೀಮನ್ಮಧ್ವಮತಾಬ್ಧಿ ಶ್ರೀಮನ್ಮಧ್ವಮತಾಬ್ಧಿಂದುಂ ದುರ್ವಾದಿ ಫಣಿಪಕ್ಷಿಕಂ ದುರ್ವಾದಿ ಫಣಿಪಕ್ಷಿಪಂ ಬ್ರಹ್ಮಣ್ಯಾಖ್ಯಮುನೇ ಶಿಷ್ಯಂ ವ್ಯಾಸದೇಶಿಕಮಾಶ್ರಯೇ. ಶ್ರೀಮನ್ ಮಧ್ವಾಚಾರ್ಯರ ಮತವೆಂಬ ಆ ಒಂದು ಬಿಂದು, ಅಂದರೆ ಮಧ್ವಾಚಾರ್ಯರ ಮತವೆಂಬ ಸಮುದ್ರದಲ್ಲಿ ಉದ್ಭವಿಸಿದ ಒಂದು ಅಮೃತ ಬಿಂದು ಇದು ವ್ಯಾಸರಾಜರು ಅಂತ ಕರೀತಾರೆ. ದುರ್ವಾದಿ ಫಣಿ ಪಕ್ಷಿಪಂ, ದುರ್ವಾದಿಗಳೆಂಬ ಹಾವುಗಳಿಗೆ ಗರುಡನಂತೆ ಇದ್ದವರು ವ್ಯಾಸರಾಜರು ಅಂತ. ಗರುಡ ಎಲ್ಲ ಹಾವುಗಳನ್ನು ಅನಾಯಾಸೇನ ಚಾಕ್ಲೇಟ್ ತಿಂದು ಹಾಕಿ ತಿಂದು ಹಾಕಿಬಿಡ್ತಾನೆ. ಹಾವುಗಳ ಅಪೋಸಿಟ್ ಪಾರ್ಟಿ ಗರುಡ. ದುರ್ವಾದಿಗಳೆಂಬ ಹಾವುಗಳಿಗೆ ಗರುಡನಂತೆ ಇದ್ದವರು ವ್ಯಾಸರಾಜ ಗುರು ಸಾರ್ವಭೌಮರು. ದುರ್ವಾದಿ ಫಣಿಪಕ್ಷಿಪಂ ಬ್ರಹ್ಮಣ್ಯಾಖ್ಯ ಮುನೇ ಶಿಷ್ಯಂ, ಬ್ರಹ್ಮಣ್ಯ ತೀರ್ಥರೆಂಬ ತಪಸ್ವಿಗಳ ಶಿಷ್ಯರಾದ ವ್ಯಾಸರಾಜ ದೇಶಿಕರನ್ನ ನಾನು ಆಶ್ರಯಣ ಮಾಡ್ತೇನೆ. ವ್ಯಾಸ ದೇಶಿಕಮಾಶ್ರಯೇ. ನಯಮಂಜರಿ ಅಂತ ವಿಜೇಂದ್ರ ಸ್ವಾಮಿಗಳ ಇನ್ನೊಂದು ಗ್ರಂಥ ನಯಮಂಜರಿ, ಅಲ್ಲಿ ಅಂತಾರೆ ಶ್ರೀಮದ್ವ್ಯಾಸಯತೀಂದ್ರಾಯ ವೈಷ್ಣವೇಂದೀವರೇಂದವೇ ಮತ್ತ ದುರ್ವಾದಿ ಮಾತಂಗ ಮೃಗೇಂದ್ರಾಯ ನಮೋ ನಮಃ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ.
ವೈಷ್ಣವರೆಂಬ ಇಂದೀವರ ಪುಷ್ಪಗಳಿಗೆ ಚಂದ್ರನಂತೆ ಇರತಕ್ಕಂಥವರು ವೈಷ್ಣವೇಂದೀವರೇಂದವೇ ಶ್ರೀಮದ್ ವ್ಯಾಸರಾಜ ಗುರು ಸಾರ್ವಭೌಮರಿಗೆ ನಮೋ ನಮಃ. ಎಂತಹ ವ್ಯಾಸರಾಜ ಗುರು ಸಾರ್ವಭೌಮರು? ಮತ್ತ ದುರ್ವಾದಿ ಮಾತಂಗ ಮೃಗೇಂದ್ರಾಯ ನಮೋ ನಮಃ. ಉನ್ಮತ್ತರಾದ ದುರ್ವಾದಿಗಳೆಂಬ ಮಾತಂಗ ಆನೆಗಳಿಗೆ ಮೃಗೇಂದ್ರನಂತೆ, ಆ ಸಿಂಹದಂತೆ ಇರತಕ್ಕಂಥ ಮಹನೀಯರು ವ್ಯಾಸರಾಜ ಗುರು ಸಾರ್ವಭೌಮರಿಗೆ ನಮೋ ನಮಃ ಎಂಬ ಮಾತನ್ನ ವಿಜೇಂದ್ರ ಸ್ವಾಮಿಗಳಂತಾರೆ. ವಿಜೇಂದ್ರ ಸ್ವಾಮಿಗಳ ಜೊತೆಗೆ ವ್ಯಾಸರಾಜರ ಬಳಿಯಲ್ಲಿ ಅಧ್ಯಯನ ಮಾಡಿದ ವಿಜೇಂದ್ರ ಸ್ವಾಮಿಗಳ ಸಹಪಾಠಿಗಳು, ವ್ಯಾಸರಾಜರ ಹತ್ರ ಅಧ್ಯಯನ ಮಾಡಿದ ಮಹನೀಯರು ಅಂತ ಪ್ರಸಿದ್ಧರಾದ ಇನ್ನೊಬ್ಬ ಜ್ಞಾನಿಗಳು, ಮಹಾನುಭಾವರು, ಹತ್ತಾರು ಗ್ರಂಥಗಳನ್ನು ಬರೆದ ತಪಸ್ವಿ ವರೇಣ್ಯರು, ಮಹಾಮಹಿಮಾಶಾಲಿಗಳು ವಾದಿರಾಜ ಸ್ವಾಮಿಗಳಂತಾರೆ ವ್ಯಾಸರಾಜರ ಬಗ್ಗೆ, ಹಯಗ್ರೀವ ಪದಾಂಭೋಜ ಮಕರಂದ ಮಧೂರತಃ. ಹಯಗ್ರೀವದೇವರ ಪಾದ ಕಮಲಗಳ ಮಕರಂದವನ್ನು ಹೀರುವ ದುಂಬಿಯಂತೆ ಇರತಕ್ಕಂತಹ ಶ್ರೀವ್ಯಾಸ ಕರುಣಾಲೇಶೋತ್ ಹೇಳ್ತಾರೆ. ಶ್ರೀವ್ಯಾಸಕರಣ ಶ್ರೀವ್ಯಾಸಕರಣ ಹೇಳ್ತಾರೆ. ಶ್ರೀವ್ಯಾಸ ಕರುಣಾಲೇಶೋದ್ ಬುದ್ಧಿಧೀ ಮಧ್ವಕಿಂಕರ. ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡಿ. ಶ್ರೀವ್ಯಾಸ ಕರುಣಾಲೇಶ ಉದ್ಬುದ್ಧಿ, ವೇದವ್ಯಾಸದೇವರ ಕರುಣಾಲೇಶದಿಂದ ಹುಟ್ಟಿದ ಅತ್ಯದ್ಭುತವಾಗಿರತಕ್ಕಂತಹ ಬುದ್ಧಿ ಸಮುದ್ರರಾದ ಶ್ರೀಮದಾಚಾರ್ಯರ ಶ್ರೀಮದಾಚಾರ್ಯರೆಂಬ ರಾಜರ ಕಿಂಕರರು ವ್ಯಾಸರಾಜ ಗುರು ಸಾರ್ವಭೌಮರು. ಶ್ರೀ ವ್ಯಾಸ ಕರುಣಾಲೇಶ ಉದ್ಬಧೀ ಮಧ್ವ ಕಿಂಕರಃ ಎಂಬ ಮಾತನ್ನು ಹೇಳ್ತಾರೆ. ವಿವರಣವು ರಣ ಅಂತ ಗ್ರಂಥ, ಅಲ್ಲಿ ವಾದಿರಾಜರಂದು ಮಾತು. ಪ್ರಮೇಯ ಮಾಲಿಕ ಅಂತ ವಾದಿರಾಜರೇ ಮಾಡಿದ್ದಾರೆ ಅಂತ ಪ್ರತೀತಿ ಇರುವ ಪ್ರಮೇಯ ಮಾಲಿಕೆಯಲ್ಲಿ ವಾದಿರಾಜರು ಹೇಳೋ ಮಾತು, ವ್ಯಾಸತೀರ್ಥ ಗುರುಂ ನತ್ವ ಪರಪಕ್ಷ ವಿದಾರಣಾನ್ ಪ್ರಮೇಯ ಮಾಲಿಕಾಂ ಕುರ್ಮಃ ವಿದುಷಾಂ ಪ್ರೀತಯೇ ಮಯಿ. ವ್ಯಾಸರಾಜ ಗುರು ಸಾರ್ವಭೌಮರನ್ನು ನಮಸ್ಕಾರ ಮಾಡ್ತಾ, ಎಂತಹ ವ್ಯಾಸರಾಜ ಗುರು ಸಾರ್ವಭೌಮರು? ಪರಪಕ್ಷ ವಿದಾರಣಾನ್, ಪರಪಕ್ಷವನ್ನು ಸೀಳುವ. ಶ್ರೀಕೃಷ್ಣೋನೇನ ಸಂತುಷ್ಟ ವ್ಯಾಸತೀರ್ಥರುದಬ್ಜಗಃ. ಕೃಷ್ಣ ಪ್ರೀತನಾಗಲಿ, ಎಂತಹ ಕೃಷ್ಣ ಪ್ರೀತನಾಗಲಿ, ವ್ಯಾಸರಾಜ ಗುರು ಸಾರ್ವಭೌಮರ ಹೃದಯ ಕಮಲದಲ್ಲಿ ನಿತ್ಯ ಸನ್ನಿಹಿತನಾದ ಕೃಷ್ಣ ಅಂತ.
ವ್ಯಾಸರಾಜರು ಶಾಲಿಗ್ರಾಮಗಳನ್ನೇ ತಾಳವಾಗಿ ಕುಟ್ತಾ ಇದ್ರೆ ಕೃಷ್ಣ ಪರಮಾತ್ಮನೇ ನರ್ತನೆ ಮಾಡುತ್ತಾನೆ ಅಂತ ಚರಿತ್ರೆಯಲ್ಲಿ ಕೇಳ್ತೇವಲ್ವ. ಹಾಗೆ ವ್ಯಾಸ ತೀರ್ಥರುದಬ್ಜಗಃ ಶ್ರೀಕೃಷ್ಣ ಅನೇನ ಸಂತುಷ್ಟ ಅಂತಾರೆ. ಈ ಗ್ರಂಥದಿಂದ ಕೃಷ್ಣ ಪ್ರೀತನಾಗಲಿ, ವ್ಯಾಸರಾಜ ಗುರು ಸಾರ್ವಭೌಮರ ಅಂತರ್ಗತನಾದ ಕೃಷ್ಣ ಪ್ರೀತನಾಗಲಿ. ವ್ಯಾಸತೀರ್ಥ ಕೃಪಾದೇವ ಸಾಧಿತಂ ದುರ್ಗಮಂ ಮಯ. ನಾನೇನಾದರೂ ಕಷ್ಟ ಸಾಧ್ಯವಾದ ಅನೇಕ ಕಾರ್ಯಗಳನ್ನು ಈ ತತ್ವ ಪ್ರಪಂಚದಲ್ಲಿ, ಮಾಧ್ವ ಪ್ರಪಂಚದಲ್ಲಿ ಒಂದು ವಿಶಿಷ್ಟವಾದ ಕಾರ್ಯವನ್ನು ನಾವು ರಚನೆ ಮಾಡಿದರೆ ಅದು ವ್ಯಾಸರಾಜರ ಗುರು ಸಾರ್ವಭೌಮರ ಕೃಪಾಲೇಶದಿಂದ ಅಂತ ವಾದಿರಾಜ ಸ್ವಾಮಿಗಳಂತಾರೆ ನೋಡಿ. ಎಷ್ಟು ನಿಷ್ಠೆ ಭಕ್ತಿಯಿಂದ ಹೇಳ್ತಾರೆ. ವ್ಯಾಸತೀರ್ಥ ಕೃಪಾದೇವ ಸಾಧಿತಂ ದುರ್ಗಮಂ ಮಯಾ ತತ್ಸರ್ವಂ ಪುಣ್ಯಮಾಪ್ನೋತು ಗುರುರೇವನ ಸಂಶಯ ಎಂಬ ಮಾತು. ವೇದೇಶ ತೀರ್ಥರು ಛಾಂದೋಗ್ಯ ಭಾಷ್ಯಕ್ಕೆ ಟೀಕಾ ಟಿಪ್ಪಣಿಯನ್ನು ರಚನೆ ಮಾಡುವಾಗ ಯಾದವಾರ್ಯರನ್ನು ಸಿದ್ಧಪಡಿಸಿದ ವೇದೇಶ ತೀರ್ಥರು ವ್ಯಾಸರಾಜರ ಬಗ್ಗೆ ಅಂತಾರೆ, ಬ್ರಹ್ಮಣ್ಯ ತೀರ್ಥವಾರ್ದ್ಯೂಕ್ತಂ ವ್ಯಾಸತೀರ್ಥ ಸುಧಾಕರಂ. ಬ್ರಹ್ಮಣ್ಯ ತೀರ್ಥರೆಂಬ ಸಮುದ್ರದಲ್ಲಿ ಹುಟ್ಟಿದ ವ್ಯಾಸರಾಜರೆಂಬ ಈ ಒಂದು ಅಮೃತ ತಾತ್ಪರ್ಯ ಚಂದ್ರಿಕಾಯುಕ್ತಂ ಒಂದೇ ತಾಪತ್ರಯಾಪಹಂ. ತಾತ್ಪರ್ಯ ಚಂದ್ರಿಕೆಯಿಂದ ಕೂಡಿದ ವ್ಯಾಸತೀರ್ಥರೆಂಬ ಈ ಗುರುಗಳನ್ನು ನಾನು ತಾಪತ್ರಯ ಪರಿಹಾರಕ್ಕಾಗಿ ವಿಶೇಷವಾಗಿ ನಮಸ್ಕಾರ ಮಾಡ್ತೇನೆ ಅಂತ ವೇದೇಶ ತೀರ್ಥರಂತಾರೆ. ವಿದ್ಯಾಧೀಶ ತೀರ್ಥ ಶ್ರೀಪಾದಂಗಳವರು ನ್ಯಾಯಸುಧೆಗೆ ವ್ಯಾಖ್ಯಾನ ಮಾಡುವಾಗ ವಾಕ್ಯಾರ್ಥ ಚಂದ್ರಿಕಾ ಅಲ್ಲಿ ಕೊಂಡಾಡ್ತಾರೆ ವಿಶೇಷವಾಗಿ. ನಮ್ಮ ಸಂತೋಷಕ್ಕಾಗಿ ಸೋಯಂ ವ್ಯಾಸ ಮುನೀಂದ್ರ ಪೂಜ್ಯ ಚರಣ ನಿತ್ಯಂ ಭವೇನ್ಮೇ ಮುದೇ. ಅನೇಕ ಮಾತುಗಳಿದೆ, ಹೇಳೋದಕ್ಕೆ ಸಮಯ ಇಲ್ಲ, ನಮಗೆ ಬುದ್ಧಿ ಇಲ್ಲ ಅಷ್ಟೇ. ನೂರಾರು ಜ್ಞಾನಿಗಳು ವ್ಯಾಸರಾಯರನ್ನು ಭಕ್ತಿಯಿಂದ ಹಾಡಿ ಹೊಗಳಿ ಕೊಂಡಾಡ್ತಾ ಇದ್ದಾರೆ. ರಾಘವೇಂದ್ರ ಸ್ವಾಮಿಗಳು, ಶಂಕುಕರ್ಣ, ಪ್ರಹ್ಲಾದರಾಜರು, ವ್ಯಾಸರಾಜರು, ರಾಘವೇಂದ್ರ ಸ್ವಾಮಿಗಳು, ಹೀಗೆ ಕೇಳ್ತೇವೆ ಅವರ ಅವತಾರಗಳನ್ನು. ವ್ಯಾಸರಾಜ ಗುರು ಸಾರ್ವಭೌಮರ ಮುಂದಿನ ಅವತಾರ ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಅಂತ ಪ್ರಸಿದ್ಧರಾದ ಮಹನೀಯರು ರಾಘವೇಂದ್ರ ಗುರು ಸಾರ್ವಭೌಮರು ವ್ಯಾಸರಾಜರ ಬಗ್ಗೆ ಅಂತಾರೆ, ಪದವಾಕ್ಯ ಪ್ರಮಾಣಜ್ಞಾನ್ ಸಂಪ್ರದಾಯಾರ್ಥ ಕೋವಿದಾನ್ ವ್ಯಾಸತೀರ್ಥ ಮುನೀನ್ ವಂದೇ ದುರ್ವಾದಿ ಫಣಿ ಪಕ್ಷಿಪಾನ್.
ರಾಯರ ಮಾತಲ್ಲಿ ವ್ಯಾಸರಾಜರ ಪಾಂಡಿತ್ಯವನ್ನು ಮಹಿಮೆಯನ್ನು ಕೇಳಿ. ಪದ ವ್ಯಾಕರಣಶಾಸ್ತ್ರ, ವಾಕ್ಯ ಮೀಮಾಂಸಾ, ತರ್ಕಶಾಸ್ತ್ರ, ಪ್ರಮಾಣಶಾಸ್ತ್ರ ಎಲ್ಲವನ್ನ ಪೂರ್ಣವಾಗಿ ತಿಳಿದ ಮಹನೀಯರು ಅದು ನಮ್ಮ ಗುರುಗಳು ವ್ಯಾಸರಾಜ ಗುರು ಸಾರ್ವಭೌಮರು. ಸಕಲ ಸಂಪ್ರದಾಯದ ತಿಳಿದವರಲ್ಲಿ, ಸರಿಯಾದ ಸಂಪ್ರದಾಯವನ್ನು ತಿಳಿದವರಲ್ಲಿ ಮಹಾಕೋವಿದರು, ಜ್ಞಾನಿಗಳು, ಕುಶಲರು ಅದು ವ್ಯಾಸರಾಜರು. ವ್ಯಾಸತೀರ್ಥ ಮುನೀನ್ ಒಂದೇ, ಆ ವ್ಯಾಸತೀರ್ಥ ಮುನಿಗಳನ್ನು ನಾನು ನಮಸ್ಕಾರ ಮಾಡ್ತೇನೆ. ಎಂತಹ ವ್ಯಾಸತೀರ್ಥರು! ದುರ್ವಾದಿ ಫಣಿಪಕ್ಷಿಪಾನ್, ದುರ್ವಾದಿಗಳೆಂಬ ಹಾವುಗಳಿಗೆ ಗರುಡನಂತೆ ಇದ್ದವರು ಅಂತ ಇವರು ಅಂತಾರೆ ರಾಘವೇಂದ್ರ ಸ್ವಾಮಿಗಳು ಕೂಡ. ಕಂಬಾಲು ರಾಮಚಂದ್ರ ತೀರ್ಥರು ಋಗ್ಭಾಷ್ಯಕ್ಕೆ ಟಿಪ್ಪಣಿ ಬರೆಯುವಾಗ ಹೇಳ್ತಾರೆ. ಋಗ್ಭಾಷ್ಯದ ಟಿಪ್ಪಣಿಯಲ್ಲಿ ಮಹಾನುಭಾವರಾದ ಜ್ಞಾನಿಗಳಾದ ಗ್ರಂಥಕರ್ತೃಗಳಾದ ತಪಸ್ವಿಗಳಾದ ಕಂಬಾಲು ರಾಮಚಂದ್ರ ತೀರ್ಥರಂತಾರೆ ವ್ಯಾಸರಾಜರ ಬಗ್ಗೆ. ಯತ್ಕೃತಂ ವಿಭುಧಾ ಸರ್ವೇ ಪೀತ್ವಾ ನ್ಯಾಯಾಮೃತಂ ಮುದಾ ಅಮಸಂ ಅಮಂ ಸತತೃಣಾನ್ ವಾದೀನ್ ವ್ಯಾಸತೀರ್ಥಂ ತಮಾಶ್ರಯೇ. ನೋಡಿ, ಕಂಬಾಲು ರಾಮಚಂದ್ರ ತೀರ್ಥರು ಹೇಳೋದು, ಜಗತ್ತಿನಲ್ಲಿ ಭೂಮಿಯ ಮೇಲಿನ ಈ ಬ್ರಾಹ್ಮಣರನ್ನ ಭೂಸುರರು ಅಂತ ಕರೀತಾರೆ. ಭೂಲೋಕದ ದೇವತೆಗಳು ಬ್ರಾಹ್ಮಣರಂದ್ರೆ, ಹಾಗಾದ್ರೆ ಭೂಲೋಕದ ದೇವತೆಗಳು ಅಂದರೆ ಈ ಬ್ರಾಹ್ಮಣರು, ಬ್ರಾಹ್ಮಣರು ದೇವತೆಗಳು, ದೇವತೆಗಳ ಅನ್ನ ಅಂದರೆ ಅಮೃತ. ಈ ಭೂಲೋಕದ ದೇವತೆಗಳಾದ ಬ್ರಾಹ್ಮಣರಿಗೆ ಭೂಲೋಕದ ಬ್ರಾಹ್ಮಣರೆಂಬ ದೇವತೆಗಳ ಅನ್ನ ಯಾವುದು ಅಂದರೆ ಅಮೃತ ಅನ್ನ ಅಲ್ವಾ? ವ್ಯಾಸರಾಜರ ನ್ಯಾಯಾಮೃತವನ್ನ, ಅಂದರೆ ವ್ಯಾಸರಾಜರ ನ್ಯಾಯಾಮೃತವೆಂಬ ಅನ್ನವನ್ನು ತಿಂದು ಬೆಳೆದವರು ಭೂಲೋಕದ ಈ ಬ್ರಾಹ್ಮಣರೆಂಬ ದೇವತೆಗಳು ಎಂಬ ಅರ್ಥದಲ್ಲಿ ಹೇಳ್ತಾರೆ. ಯತ್ಕೃತಂ ವಿಭುಧಾ ಸರ್ವೇ ಪೀತ್ವಾ ನ್ಯಾಯಾಮೃತಂ ಮುದಾ. ಯಾವ ಜ್ಞಾನಿಗಳು ಈ ಭೂಲೋಕದ ಭೂಸುರರು ವ್ಯಾಸರಾಜರು ರಚನೆ ಮಾಡಿದ ನ್ಯಾಯಾಮೃತವನ್ನು ಪಾನ ಮಾಡಿ ಎಲ್ಲ ವಾದಿಗಳನ್ನು ತೃಣ ಸಮಾನ ಅಂತ ತಿಳಿಯುತ್ತಾರೆ. ಅಂದರೆ ವ್ಯಾಸರಾಯನ ವ್ಯಾಸರಾಯರ ವ್ಯಾಸತ್ರಯಗಳು ನ್ಯಾಯಾಮೃತಾದಿ ಗ್ರಂಥಗಳನ್ನು ಅಧ್ಯಯನ ಮಾಡಿದಾಗ ಎಲ್ಲ ದುರ್ವಾದಿಗಳ ಜೊತೆಗೆ ವಾಕ್ಯಾರ್ಥ ಮಾಡಿ ಸುಲಭವಾಗಿ ಅವರ ನಿಗ್ರಹ ಮಾಡಿ ವಿಜಯಶಾಲಿಗಳಾಗಬಹುದು. ಎಲ್ಲ ದುರ್ವಾದಿಗಳು ತೃಣ ಸಮಾನ ಅಂತ ಮಾಡಬಹುದು. ಯಾವಾಗ? ವ್ಯಾಸರಾಜರ ನ್ಯಾಯಾಮೃತಾದಿ ಗ್ರಂಥಗಳ ಅಧ್ಯಯನ ಮಾಡಿ ಚೆನ್ನಾಗಿ ತತ್ವವನ್ನು ತಿಳಿದಾಗ. ಅನೇಕ ಮಾತುಗಳು. ಸತ್ಯನಾಥರಂತಾರೆ, ಪಂಚಾಭಿನವಕಾರರು ಅಂತ ಪ್ರಸಿದ್ಧಿ. ಸತ್ಯಾಭಿನವ ತೀರ್ಥರನ್ನ ಅನುಗ್ರಹದ ಸಾಮರ್ಥ್ಯದಿಂದ ಸಿದ್ಧಪಡಿಸಿದ ಮಹಾನುಭಾವರು, ಸತ್ಯನಿಧಿಗಳ ಶಿಷ್ಯರು, ಮಹಾವಿದ್ವಾಂಸರ ಪಡೆಯನ್ನು ನಿರ್ಮಾಣ ಮಾಡಿದವರು.
ಜ್ಞಾನಿವರೇಣ್ಯರು ಸತ್ಯನಾಥರಂತಾರೆ, ವ್ಯಾಸರಾಜೇಂದು ಮಾಶಾಸೆ ಚಂದ್ರಿಕಾ ಯಸ್ಯ ಸಮ್ಮತ ದುರ್ವಾದಿಚೋರಾನ್ ವಿದ್ರಾವ್ಯ ರಕ್ಷಿತಂ ಭುವನತ್ರಯಂ. ಚಂದ್ರೋದಯ ಆದಾಗ ತಂಪಾದ ವಾತಾವರಣ, ಒಳ್ಳೆ ಬೆಳಕು ಬೆಳಕು ಮೂಡುತ್ತದೆ. ವ್ಯಾಸರಾಜರೆಂಬ ಚಂದ್ರನಿಂದ ಮೂಡಿದ ಬೆಳಕು ಅದು ಚಂದ್ರಿಕಾ, ತಾತ್ಪರ್ಯ ಚಂದ್ರಿಕಾ. ಯಾವ ವ್ಯಾಸರಾಜರೆಂಬ ಚಂದ್ರನಿಂ ಚಂದ್ರನಿಂದ ತಾತ್ಪರ್ಯ ಚಂದ್ರಿಕಾ ಎಂಬ ಬೆಳಕು ಮೂಡಿದೆಯೋ, ಯಾವ ವ್ಯಾಸರಾಜ ಗುರು ಸಾರ್ವಭೌಮರು ತಮ್ಮ ವ್ಯಾಸತ್ರಯಗಳ ಮೂಲಕ ಎಲ್ಲ ದುರ್ವಾದಿಗಳನ್ನು ಓಡಿಸಿ ಇಡೀ ಮೂರು ಲೋಕಗಳನ್ನು ರಕ್ಷಣೆ ಮಾಡಿದ್ದಾರೋ ಅಂತಹ ವ್ಯಾಸರಾಜರಿಗೆ ನಮೋ ನಮಃ. ದುರ್ವಾದಿಗಳೆಂಬ ಕಳ್ಳರನ್ನು ಓಡಿಸಿದವರು ತಮ್ಮ ವ್ಯಾಸತ್ರಯಗಳ ಮುಖಾಂತರ ಈ ವ್ಯಾಸರಾಜರು ಅಂತಾರೆ. ನೋಡಿ, ಬೆಳಕು ಬಂದಾಗ ಕಳ್ಳರು ಓಡಿ ಹೋಗ್ಬಿಡ್ತಾರೆ. ಕತ್ತಲೆಯಲ್ಲೇ ಟೆರರಿಸ್ಟ್ ಕೆಲಸ ಅಲ್ವಾ? ಹಾಗೆ ವ್ಯಾಸರಾಜರ ಚಂದ್ರಿಕೆಯ ಬೆಳಕಿನಲ್ಲಿ, ಅಂದರೆ ವ್ಯಾಸರಾಜರು ಚಂದ್ರಿಕಾ ಮೊದಲಾದ ತಮ್ಮ ಗ್ರಂಥಗಳಿಂದ ಆ ಜ್ಞಾನ ಪ್ರಪಂಚದಲ್ಲಿ ಪ್ರಕಾಶವನ್ನು ಬೀರಿ ಎಲ್ಲ ದುರ್ವಾದಿಗಳೆಂಬ ಕಳ್ಳರನ್ನು ಓಡಿಸಿದ್ದಾರೆ ಎಂಬ ಅಭಿಪ್ರಾಯದಲ್ಲಿ ದುರ್ವಾದಿ ಚೋರಾನ್ ವಿದ್ರಾವ್ಯ ರಕ್ಷಿತಂ ಭುವನತ್ರಯಂ ಅರ್ಥಿಕಲ್ಪಿತ ಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ. ವ್ಯಾಸರಾಜ ಗುರು ಸಾರ್ವಭೌಮರ ಉತ್ತರಾಧಿಕಾರಿಗಳು ನವಬೃಂದಾವನ ವಾಸಿಗಳು ಶ್ರೀನಿವಾಸ ತೀರ್ಥರಂತಾರೆ, ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ನಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರಬೇಕಾದರೆ ಆ ವ್ಯಾಸತೀರ್ಥರೆಂಬ ಗುರುಗಳು ನಮಗೆ ಅನುಗ್ರಹ ಮಾಡಲಿ. ಈಗ ಅನೇಕ ಮಾತುಗಳಿದೆ, ಹತ್ತಾರು ಜನ ಜ್ಞಾನಿಗಳು ಕೊಂಡಾಡ್ತಾರೆ. ವ್ಯಾಸ ತತ್ವಜ್ಞ ತೀರ್ಥರು ನ್ಯಾಯಾಮೃತಕ್ಕೆ ವ್ಯಾಖ್ಯಾನ ಮಾಡುವಾಗ ವ್ಯಜನ ಅಂತ ಕರೀತಾರೆ. ವ್ಯಜನ ಅಂದರೆ ಬೀಸಣಿಕೆ. ನ್ಯಾಯಾಮೃತಕ್ಕೆ ವ್ಯಜನ ಎಂಬ ವ್ಯಾಖ್ಯಾನವನ್ನು ಬರೀತಾ ವ್ಯಾಸತತ್ವಜ್ಞರಂತಾರೆ, ಟೀಕೋಕ್ತಿ ಮಹಿಮಾಯೇನ ವ್ಯಾಸರಾಜೇನ ಬೋಧಿತಃ ತದುಕ್ತಿ ಮಹಿಮಾಯೈಸ್ತಾನ ಗುರೂನ್ ಅನುದಿನಂ ಶ್ರಯೇ. ಮಹಾನುಭಾವರಾದ ಜ್ಞಾನಿಗಳಾದ ತಪಸ್ವಿಗಳಾದ ವ್ಯಾಸತತ್ವಜ್ಞ ತೀರ್ಥರಂತಾರೆ, ಯಾವ ಟೀಕಾಕೃತ್ಪಾದರ ಮಾತುಗಳ ಮಹಿಮೆ ವ್ಯಾಸರಾಜರಿಂದ ಸರಿಯಾಗಿ ಬೋಧಿತವಾಯಿತೋ, ಅಂತಹ ವ್ಯಾಸರಾಜರ ಮಾತಿನ ಮಹಿಮೆ ನಾವೇನು ಹೇಳೋದು? ಆ ವ್ಯಾಸರಾಜರ ಮಾತಿನ ಮಹಿಮೆ ನಮಗೆ ಅರ್ಥವಾಗೋದಕ್ಕಾಗಿ ಪ್ರತಿನಿತ್ಯ ವಿಶೇಷವಾಗಿ ನಾವು ವ್ಯಾಸರಾಜರನ್ನು ಆಶ್ರಯಣ ಮಾಡೋಣ ಎಂಬ ಮಾತನ್ನು ಆ ಜ್ಞಾನಿಗಳಂತಾರೆ. ವೇದಗರ್ಭ ಪದ್ಮನಾಭಾಚಾರ್ಯರು ಅಂತ ಹತ್ತಾರು ಜನ ಇದ್ದಾರೆ. ವನಮಾಲಿ ಮಿಶ್ರರು, ಮುದ್ಗಲ ಆನಂದ ತೀರ್ಥಾಚಾರ್ಯರು, ಹುಲಿಗಿ ಶ್ರೀನಾಥಾಚಾರ್ಯರು, ವಾದೀಂದ್ರ ತೀರ್ಥರು, ಕುಂಡಲಗಿರಿ ಆಚಾರ್ಯರು ಅಂತಿದ್ದಾರೆ. ರಾಘವೇಂದ್ರ ಸ್ವಾಮಿಗಳ ಸೋದರಳಿಯಂದಿರು ನಾರಾಯಣಾಚಾರ್ಯರು, ರಾಘವೇಂದ್ರ ವಿಜಯದಲ್ಲಿ ಇವರನ್ನು ಕೊಂಡಾಡುತ್ತಾರೆ. ಹತ್ತಾರು ಗ್ರಂಥಗಳಲ್ಲಿ I G ವೆಂಕಟರಾಮಾಚಾರ್ಯರು ಅಂತ ನ್ಯಾಯಾಮೃತಕ್ಕೆ ವ್ಯಾಖ್ಯಾನ ಬರೆದಿದ್ದಾರೆ. ಒಬ್ಬರೇ ಇಬ್ಬರೇ ನೂರಾರು ಜನ ಮಹನೀಯರ ಮಾತುಗಳಲ್ಲಿ ವ್ಯಾಸರಾಜರ ಮಹಿಮೆಯನ್ನು ತಿಳಿದಾಗ ನಿಜವಾಗಲೂ ಮೈ ರೋಮಾಂಚನವಾಗುತ್ತದೆ. ವೇದಗರ್ಭ ಪದ್ಮನಾಭಾಚಾರ್ಯ ಅಂತ ನೋಡ್ರಿ, ಮಧ್ವ ಸಿದ್ಧಾಂತ ಸಾರ ಅಂತ ಗ್ರಂಥ ಬರೆದಿದ್ದಾರೆ. ಅಂಕಲಿಪಿ ಅಂತ ಕರೀತೇವೆ ಮಕ್ಕಳಿಗೆ. ಮಧ್ವ ಸಿದ್ಧಾಂತದ ಅಂಕಲಿಪಿಯನ್ನು ರಚನೆ ಮಾಡಿದವರು ವೇದಗರ್ಭ ಪದ್ಮನಾಭಾಚಾರ್ಯರು. ಲಕ್ಷ್ಮೀನಾರಾಯಣಂ ವಂದೇ ಪೂರ್ಣಬೋಧ ಗುರೂನಪಿ. ಮಾಧ್ವ ಪ್ರಪಂಚದ ಅಂಕಲಿಪಿ ಮಧ್ವ ಸಿದ್ಧಾಂತ ಸಾರ, ಅದನ್ನು ಬರೆಯುವಾಗ ಲಕ್ಷ್ಮೀನಾರಾಯಣ ನಮಸ್ಕಾರ ಮಾಡ್ತಾರೆ. ಆಮೇಲೆ ಶ್ರೀಮದ್ ಆಚಾರ್ಯರು, ಅದಾದ ಮೇಲೆ ಟೀಕಾಕೃತ್ಪಾದರು, ಅದಾದ ಮೇಲೆ ತಕ್ಷಣ ವ್ಯಾಸರಾಜರನ್ನು ಸ್ಮರಣೆ ಮಾಡ್ತಾರೆ ವೇದಗರ್ಭ ಪದ್ಮನಾಭಾಚಾರ್ಯರು. ಜಯಾರ್ಯಾನ್ ವ್ಯಾಸರಾಜಾಂಶ್ಚ ಮದ್ಗುರೂನಪಿ ಸಾದರಂ. ಮಾಧ್ವ ಪ್ರಪಂಚದಲ್ಲಿ ವ್ಯಾಸರಾಜರ ಸ್ಮರಣೆ ಇಲ್ಲದೇನೆ, ವ್ಯಾಸರಾಜರ ಅನುಗ್ರಹ ಇಲ್ಲದೆ, ವ್ಯಾಸರಾಜರ ವಾಕ್ಯಗಳಿಲ್ಲದೇನೆ ಮಧ್ವ ಸಿದ್ಧಾಂತದ ತತ್ವಗಳನ್ನು ಅರ್ಥ ಮಾಡಿಕೊಳ್ಳೋದು ಕಷ್ಟ. ಮುಖ್ಯವಾಗಿ ನಿಜವಾಗಲೂ ಮಧ್ವ ಸಿದ್ಧಾಂತದ ಪ್ರಮೇಯವನ್ನು ಹೇಳಿಕೊಟ್ಟ ಮಹನೀಯರೇ ಅದು ವ್ಯಾಸರಾಜ ಗುರು ಸಾರ್ವಭೌಮರು. ಆದ್ದರಿಂದ ಕೆಲವು ಆ ಜ್ಞಾನಿಗಳ ದೃಷ್ಟಿಯಲ್ಲಿ ವ್ಯಾಸರಾಜರ ವ್ಯಕ್ತಿತ್ವವನ್ನು ಕೆಲವು ಮಾತುಗಳಲ್ಲಿ ಸಂಕ್ಷೇಪವಾಗಿ ತಿಳಿಯುವ ಒಂದು ಪುಟ್ಟ ಪ್ರಯತ್ನವನ್ನು ಮಾಡಿದ್ದೇವೆ. ಈ ಎರಡು ವಾಕ್ಕುಸುಮಗಳನ್ನು ಗುರುಗಳ ಪಾದಾರವಿಂದಕ್ಕೆ ಸಮರ್ಪಣೆ ಮಾಡ್ತಾ ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.